I T E D raid ಮಾಡ್ಲಿ ಆನೇಕಲ್ ತಾಲೂಕಲ್ಲಿ ಈ ಸಾರಿ ಕಾಂಗ್ರೆಸ್ ಗ್ಯಾರಂಟಿ.
ಬಿಜೆಪಿ ಮಾಡಿಸಿರೋದ ರೇಡ್ ಇದು?
ಹಂಡ್ರೆಡ್ ಪರ್ಸೆಂಟ್ ಹೇಳಿದಾರಲ್ಲ ಡಿ ಕೆ ಶಿವಕುಮಾರ್ ಅವ್ರು ಮೊದಲೇ I T E D raid ಆಗ್ತಾ ಬಿಜೆಪಿ ಬೇಸತ್ತಿ ಈ ಸಾರಿ ನಮ್ಗೆ ಬೆಂಬಲ ಕೊಡ್ತಾ ಇದಾರೆ, ಅದಕ್ಕೆ ಅವ್ರ ಮೇಲೆ I T raid ಆಗಿರೋದು.
ರಾಜ್ಯ ವಿಧಾನಸಭೆ ಚುನಾವಣೆಯ ವೇಳೆ ಆನೇಕಲ್ ತಾಲೂಕಿನ ಬೊಮ್ಮಸಂದ್ರದ ಅವಳಿ ಸಹೋದರರು ಹಾಗೆಯೇ ಬೊಮ್ಮಸಂದ್ರ ಬಿಜೆಪಿಯ ಪುರಸಭೆಯ ಸದಸ್ಯರಾಗಿರುವಂತಹ ಚಲಪತಿ ಮತ್ತು ಪ್ರಸಾದ್ ರವರ ನಿವಾಸಗಳ ಮೇಲೆ, ಕಚೇರಿಗಳ ಮೇಲೆ ಮತ್ತು ಅವರ ಕಾರ್ಖಾನೆಗಳ ಮೇಲೆ ಆದಾಯ ತೆರಿಗೆ ಇಲಾಖೆಯವರು ರೈಡ್ ನಡೆಸಿದ್ದಾರೆ. ಇದು ಇಬ್ಬರು ಸಹೋದರರಿಗೆ ಶಾಕ್ ನೀಡಿದ್ದಾರೆ. ಇಬ್ಬರು ಸಹೋದರರು ಬಿಜೆಪಿಯ ಪುರಸಭೆಯ ಸದಸ್ಯರುಗಳು ಹಾಗೆಯೇ ಬಿಜೆಪಿಯಲ್ಲಿನ ಸಕ್ರಿಯ ಕಾರ್ಯಕರ್ತರಾಗಿದ್ದರು. ಆದರೆ ಇತ್ತೀಚಿನ ದಿನಗಳಲ್ಲಿ ನಾಯಕರ ನಡುವೆ ಉಂಟಾಗಿದ್ದಂತಹ ಒಂದಷ್ಟು ಸಮನ್ವಯದ ಕೊರತೆಯಿಂದ ಪಕ್ಷದಿಂದ ಅಂತರ ಕಾಯ್ದುಕೊಂಡಿದ್ದರು ಅಂತ ಹೇಳಲಾಗ್ತಾ ಇದ್ದೆ. ಇದರಿಂದಾಗಿಯೇ ಆದಾಯ ತೆರಿಗೆ ಇಲಾಖೆಯವರಿಂದ ದಾಳಿ ಮಾಡಿಸಿದ್ರ ಎನ್ನುವಂತಹ ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಈ ಒಂದು ದಾಳಿಯ ವೇಳೆ ಎರಡೂ ನಿವಾಸಗಳ ಬಳಿ ಅಧಿಕಾರಿಗಳು ಮೊಕ್ಕಾಂ ಹೂಡಿದ್ದರು. ಹಾಗೆಯೇ ವಿಷಯ ಕಾಡ್ಗಿಚ್ಚಿನಂತೆ ತಾಲೂಕಿನಾದ್ಯಂತ ಹರಡುತ್ತಿದ್ದಂತೆ ಒಂದಷ್ಟು ಕಾರ್ಯಕರ್ತರು ಅವರ ಮನೆ ಬಳಿ ಬಂದಿದ್ದರು. ಆ ಎಲ್ಲ ದೃಶ್ಯಗಳನ್ನು ಬೊಮ್ಮಸಂದ್ರದ ಅವಳಿ ಸಹೋದರರಾಗಿರುವಂತಹ ಚಲಪತಿ ಮತ್ತು ಪ್ರಸಾದ್ ರವರು ಇಬ್ಬರು ಪುರಸಭೆಯ ಬಿಜೆಪಿಯ ಸದಸ್ಯರುಗಳು. ಇವರು ಬಿಜೆಪಿಯ ಕಟ್ಟಾಳುಗಳಾಗಿದ್ದರು. ಇಬ್ಬರೂ ಕೂಡ ಕೈಗಾರಿಕೋದ್ಯಮಿಗಳು ಮತ್ತು ಪ್ರಸಾದ್ ರವರು ಬೊಮ್ಮಸಂದ್ರ ಕೈಗಾರಿಕೆಗಳ ಮಾಲೀಕರ ಸಂಘದ ಅಧ್ಯಕ್ಷರು ಕೂಡ ಹೌದು. ಹಾಗೆಯೇ ಚಲಪತಿರವರು ತಮ್ಮದೇ ಆದಂತಹ ಕೈಗಾರಿಕೆಗಳನ್ನ ಮತ್ತು ಆಸ್ಪತ್ರೆಗಳನ್ನ ಹೊಂದಿರುವಂತಹ ಉದ್ಯಮಿಯಾಗಿದ್ದಾರೆ. ಈಗ ಇಬ್ಬರಿಗೂ ಕೂಡ ಚುನಾವಣೆಯ ಹೊಸ್ತಿಲಲ್ಲಿ I T ಅಧಿಕಾರಿಗಳು ಶಾಕ್ ನೀಡಿದ್ದಾರೆ.
ಈ ಸಾರಿ ಕಾಂಗ್ರೆಸ್ ಕಾಂಗ್ರೆಸ್ ಗ್ಯಾರಂಟಿ. ಏನ್ ಕುತಂತ್ರ ಮಾಡೋದು ಈ ಸಾರಿ ಆನೇಕಲ್ ತಾಲೂಕಲ್ಲಿ ಕಾಂಗ್ರೆಸ್ ಗ್ಯಾರಂಟಿ. ಇದನ್ನ ಯಾರಿಂದಾನು ತಪ್ಸ್ಕೊಳಕ್ಕಾಗಲ್ಲ.
ಭಯ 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 ಭೀತಿಯಿಂದ
ಎಷ್ಟೇ I T E D raid ಮಾಡ್ಲಿ ಆನೇಕಲ್ ತಾಲೂಕಲ್ಲಿ ಈ ಸಾರಿ ಕಾಂಗ್ರೆಸ್ ಗ್ಯಾರಂಟಿ.
ಭಯ ಭೀತಿಯಿಂದ ಎಲ್ಲ ಮಾಡಿಸ್ತವ್ರೆ. ಎಷ್ಟೇ ಮಾಡಿದ್ರು ಭಯ ಬೀಳಲ್ಲ.
ಈ ಸಾರಿ ಕಾಂಗ್ರೆಸ್ ಗ್ಯಾರಂಟಿ ನಮ್ಮ ತಾಲೂಕಲ್ಲಿ.
ಅಂದ್ರೆ ಬಿ ಎಲ್ಲ ಮಾಡಿಸ್ತಾ ಇದಾರೆ.
ಕಾರಣಕ್ಕೂ ನಮ್ ಕಾರ್ಯಕರ್ತರು ಭಯ ಬೀಳಲ್ಲ, ಎಲ್ಲ ಒಗ್ಗಟ್ಟಾಗಿ ಮಾಡ್ತೀರಿ.
ಮೋದಿ ಬಂದು ಇಲ್ಲಿ ಬೀದಿ ಬೀದಿ ಓಡಾಡಿದ್ರು ಈ ಸಾರಿ ಕಾಂಗ್ರೆಸ್ ಗ್ಯಾರಂಟಿ
ಹತ್ತು ಓಟ್ ಬೀಳಲ್ಲ.
ಅಲ್ಲ, ಈ ಬಿಜೆಪಿ ಅವ್ರು ಮಾಡಿಸಿರೋದ ರೇಡ್ ಇದು?
ಹಂಡ್ರೆಡ್ ಪರ್ಸೆಂಟ್ ಹೇಳಿದಾರಲ್ಲ ಡಿ ಕೆ ಶಿವಕುಮಾರ್ ಅವ್ರು ಮೊದಲೇ I T E D raid ಆಗ್ತಾ ಹುಷಾರಾಗಿರ್ರಿ ಅಂತ.
ಸರ್, ಏನ್ ಹುಷಾರಾಗಿರಿ ಅಂತ.
ಸುಮ್ಮನೆ ಭಯ ಭೀತಿ ಹುಟ್ಟಾಕಕ್ ಮಾಡ್ತಾ ಇರೋದು ಅಷ್ಟೇ ಇದು.
I T E D raid ಮಾಡಿಸಿ ನಮ್ಮನ್ನ ಬೆದರಿಸ್ಬೇಕು ಅಷ್ಟೇ.
ಯಾವುದೇ ಕಾರಣಕ್ಕೂ ನಮ್ಮ ಕಾರ್ಯಕರ್ತರು ಕುಗ್ಗಲ್ಲ, ಇನ್ನ ಸ್ಟ್ರಾಂಗ್ ಆಗ್ತೀರಿ ಹೊರತು ಕುಗ್ಗಲ್ಲ.
ಅಲ್ಲ, ಈಗ ಪ್ರಸಾದ್ ಅಣ್ಣ, ಚಲಪ್ರಸಾದ್ ಅಣ್ಣ ಇವರಿಬ್ರು ಕೂಡ ಬಿಜೆಪಿ ಅವರಲ್ವಾ?
ಅವ್ರು ನಮ್ಗೆ ಈ ಸಾರಿ ಬಿಜೆಪಿ ಬೇಸತ್ತಿ ಈ ಸಾರಿ ನಮ್ಗೆ ಬೆಂಬಲ ಕೊಡ್ತಾ ಇದಾರೆ, ಅದಕ್ಕೆ ಅವ್ರ ಮೇಲೆ I T raid ಆಗಿರೋದು.
ಆದ್ರೆ ಇವರಿಬ್ಬರ ಮನೆ ಮೇಲೆ ದಾಳಿ ನಡೆಸಿದಂತಹ ಸಂದರ್ಭದಲ್ಲಿ ನಗದು ಏನು ಪತ್ತೆ ಆಗ್ಲಿಲ್ಲ. ಕೆಲ ದಾಖಲಾತಿಗಳನ್ನ ಅಧಿಕಾರಿಗಳು ಪರಿಶೀಲಿಸಿದ್ರು, ಅಲ್ಪ ಮೊತ್ತದ ನಗದು ಪತ್ತೆಯಾಗಿದೆ ಅಂತ ಹೇಳಲಾಗುತ್ತಿದೆ. ಈ ಇಬ್ಬರು ಮನೆಗಳ ಮೇಲೆ ದಾಳಿ ಆಗ್ತಾ ಇದ್ದಂತೆ ಅವರ ಬೆಂಬಲಿಗರು ಮನೆ ಬಳಿ ಆಗಮಿಸಿದ್ದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಪ್ರಸಾದ್ ರವರು ಮನೆಯಿಂದ ಹೊರಗಡೆ ಬಂದು ಬಾಲ್ಕನಿಯಿಂದಲೇ ಬೆಂಬಲಿಗರ ಹತ್ರ ಕೈ ಬೀಸಿ ಆತಂಕ ಪಡುವ ಅವಶ್ಯಕತೆ ಇಲ್ಲ ಅಂದರು. ಹಾಗೆ ಈ ಒಂದು ಸಂದರ್ಭದಲ್ಲಿ ಚಲಪತಿ ಅವರ ಮನೆಯಲ್ಲಿ ಕೇವಲ ಎರಡೂವರೆ ಲಕ್ಷ ರು ನಗದು ಪತ್ತೆಯಾಗಿದೆ ಅಂತ ತಿಳಿದು ಬರುತ್ತಿದೆ. ಇನ್ನು ಪ್ರಸಾದ್ ರವರ ಮನೆಯಲ್ಲೂ ಕೂಡ ಅಲ್ಪ ಮೊತ್ತದ ಹಣ ಪತ್ತೆಯಾಗಿದೆ ಅಂತೇಳಿ ತಿಳಿದು ಬರುತ್ತಿದೆ. ಆದ್ರೆ ನಿಖರವಾದಂತಹ ಮಾಹಿತಿಗಳನ್ನ ಅಧಿಕಾರಿಗಳಷ್ಟೇ ಹೇಳಬೇಕಿದೆ. ಅದೇನೇ ಇರ್ಲಿ, ಚುನಾವಣೆಯ ಹೊಸ್ತಿಲಲ್ಲಿ ಬಿಜೆಪಿಯ ಪುರಸಭೆಯ ಸದಸ್ಯರುಗಳ ಮೇಲೆ ದಾಳಿ ನಡೆಸಿರುವಂತದ್ದು ಹಲವು ರಾಜಕೀಯ ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಇದು ಮುಂದಿನ ದಿನಗಳಲ್ಲಿ ಇನ್ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ ಎನ್ನುವುದು ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.